ಕತ್ತೆ ಕಾಯ್ತಾ ಇದೀವ ನಾವಿಲ್ಲಿ ಎಷ್ಟು ನಿಂತಿದ್ದೀವಿ ಅಪೋಸಿಷನ್ ಲೀಡರ್ ನಿಂತಿದ್ದಾರೆ ಅಂತ ನಿಮ್ಗೆ ಸ್ವಲ್ಪ ಗೌರವ ಬೇಡವ ನಿಮಗೆ ಎರಡು ಮೂರು ಅವರಿಂದ ನಿಂತಿದ್ದೀವಿ ನಾವಿಲ್ಲಿ ಒಂದು ಎಫ್ಐ ಆರ್ ಹಾಕಿದ್ ನಿಮ್ಗೆ ಬೆಳಿಗ್ಗೆ ಎಂಟು ಗಂಟೆಯಿಂದ ಬೇಕು ಟೈಮು ಈ ಸರ್ಕಾರದ ಗುಲಾಮಗಿರಿ ಮಾಡಬೇಡಿ ನಿಮಗೆ ಅಂತ ಒಂದು ಗೌರವ ಇದೆ ಆ ಗೌರವ ಉಳಿಸ್ಕೊಳ್ಳಿ ನೀವು ಕಂಪ್ಲೇಂಟ್ ಅಲ್ಲಿ ಕೊಟ್ಟಿರೋದು ಮೂರು ಮೂರು ಹೆಸರು ಇದೆ ಹಾಕಿದ್ದೀರಾ ಏನಿದೆ ಅಲ್ಲಿ ಏನಿದೆ ಮೂರು ಹೆಸರು ನೀವು ಕಂಪ್ಲೇಂಟ್ ಸರ್ ಇದು ಫಸ್ಟ್ ಇನ್ಫಾರ್ಮೇಶನ್ ರಿಪೋರ್ಟ್ ಸರ್ ಓಕೆ ನೀವು ಕಂಪ್ಲೇಂಟ್ ಏನು ಕೊಟ್ಟಿರೋ ನಾವು ಅದನ್ನೇ ಅಟ್ಯಾಚ್ ಮಾಡಿದ್ದೀವಿ ಅದನ್ನು ಸಮೇತ ಕೋರ್ಟ್ಗೆ ಕೊಡ್ತೀವಿ ಈಗ ಕಂಪ್ಲೇಂಟ್ ಅಲ್ಲಿ ಮೂರು ಹೆಸರು ಇದೆ ಆ ಮೂರು ಹೆಸರು ಇದೆಯಾ ಅದರಲ್ಲಿ ಇಲ್ಲ ಮತ್ತೆ ಮಾಡ್ಬೇಕಲ್ವಾ ನಾನು ಇಲ್ಲಿ ಕುತ್ಕೊಂಡು ಆವಾಗಿಂದ ಫೋನ್ ಮಾಡಿದಾಗ ಇದೆ ಅಂತ ಹೇಳ್ತೀರಿ ಆಮೇಲೆ ನಿಮ್ಮ ಎಸ್ ದೇವರಾಜ್ ಇಲ್ಲಿ ಮಾತಾಡಿದಾಗ ಇಲ್ಲ ಇದೆ ಅಂತ ನಾಲ್ಕು ಹೆಸರು ಇದೆ ಅಂದ್ರೆ ನೀವು ಕೊಟ್ಟಿರೋ ಕಂಪ್ಲೇಂಟ್ ಏನಿದೆ ಕಂಪ್ಲೇಂಟ್ ಆಗಿಟ್ಟಿದ್ರೆ ಅದೇ ಇದೆ ಸರ್ ಕಂಪ್ಲೇಂಟ್ ಏನಿದೆ ಅಂದ್ರೆ ಅಲ್ಲಿ ಇದಾಗಿಲ್ಲ ಫಸ್ಟ್ ಇನ್ಫಾರ್ಮೇಶನ್ ನಾವು ನಾವು ನಮ್ಮ ಅನುಕೂಲ ತಕ್ಷಣ ಮಾಡ್ತೀವಿ ಸರ್ ಎಫ್ ಆ ತರಲ್ಲ ಎಫ್ಐ ಆರ್ ರಿಜಿಸ್ಟ್ರೇಷನ್ ನೋಡಿ ಸರ್ ನೀವು ಕಂಪ್ಲೇಂಟ್ ಅಲ್ಲಿ ಏನ್ ಕೊಟ್ಟಿದ್ದೀರಾ ನಿಮ್ಮ ಕಂಪ್ಲೇಂಟ್ ನಾವು ಎಂಡಾರ್ಸ್ಮೆಂಟ್ ಮಾಡಿದ್ದೀವಿ ಅದನ್ನೇ ಕೋರ್ಟಿ ಕೊಡ್ತಾ ಇದೀವಿ ನಾವೇನಾದ್ರೂ ಬದಲಾವಣೆ ಏನು ಮಾಡಿಲ್ಲ ಎಫ್ ಐ ಆರ್ ಏನು ಹೆಸರುಗಳನ್ನು ಮೆನ್ಷನ್ ಮಾಡಿದ್ವಿ ಅದು ಬರ್ಬೇಕಾ ಬರ್ಬೋದು ಇತರರು ಇತರರು ನಾನಾ ಮಾಡುದು ಹಾಕ್ಬೇಕು ಇದು ಸರಿಯಾದ ಕ್ರಮ ಅಲ್ಲ ಇದು ಬರುತ್ತೆ ಒತ್ತಡ ಬರುತ್ತೆ ನ್ಯಾಯ ಕೊಡಿಸೋರು ಯಾರು ಇಲ್ಲಾಗೋ ಮಿಸ್ಟೇಕ್ ಅಂದ್ರೆ ಮುಂದೆ ನ್ಯಾಯ ಸಿಗದೆ ಇರ್ಲಿಕ್ಕೆ ಕಾರಣ ನಾವು ಇಷ್ಟು ಮಾತಾಡ್ತಾ ಇದ್ದೀವಿ ಅಶೋಕ್ ಅವರು ಬಂದು ಇಲ್ಲಿ ನಿಂತು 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 ಹೋದ್ರು ಹಾಸ್ಪಿಟಲ್ ಹೋಗ್ಬೇಕು ಅಂತ ನಮಗೂ ಹುಷಾರಿಲ್ಲ ಆದ್ರೂ ಕೂಡ ಅವ್ರಿಗೆ ನ್ಯಾಯ ಕೊಡಿಸ್ಬೇಕಲ್ಲ ನಾವು ಕಾಯ್ತಾ ಕೊಡ್ತಿದ್ದೀವಿ ಎಫ್ಐಆರ್ ಎಫ್ಐಆರ್ ಇದು ಇದನ್ನ ಟೈಪ್ ಮಾಡಕ್ಕೆ ಎಷ್ಟು ಆಗ್ಬೋದು ಬೇಡ ಒನ್ ಅವರ್ ತಗೊಳ್ಳಿ ಈ ರೀತಿ ಮಾಡಿದ್ರೆ ಹೇಗೆ ನೀವು ಸರ್ಕಾರಿ ಹಾಸ್ಪಿಟಲ್ ಕಿಶೋರ್ ಮಾತಾಡಬೇಕು ಒಂದ್ ನೀವು ಆಪೋಸಿಷನ್ ಲೀಡರ್ ಇದೀರ ತಕ್ಕ ಖರ್ ಇಲ್ಲ ನಾವು ಇಲ್ಲಿಂದ ಬಾಡಿ ತಗೊಂಡೋಗೋದಿಲ್ಲ ಬಾಡಿನೂ ತಗೊಂಡಿಲ್ಲ